ಹಾಯ್ ಫ್ರೆಂಡ್ಸ್, ಇವತ್ತು ಮೆಂತ್ಯ ಸೊಪ್ಪಿನ ಪರೋಟ ಮಾಡೋಣ ಬನ್ನಿ. ಇದಕ್ಕೆ ನಾನಿಲ್ಲಿ ಅರ್ಧ ಕಟ್ನಷ್ಟು ಸೊಪ್ಪನ್ನು ತೊಗೊಂಡಿದ್ದೀನಿ. ನೀಟಾಗಿ ತೊಳೆದ್ಬಿಟ್ಟು ನೀರೆಲ್ಲ ಸ್ವಲ್ಪ ಹೋಗಿರಬೇಕು, ಹಾಗೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರಬೇಕು. ಇವಾಗ ಬಟ್ಲಿಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಚ್ಚಿಟ್ಕೊಂಡಿರೋ ಅಂಥದ್ದು ಹಾಕೋತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹಾಕ್ಕೊಳ್ಳೋಣ ಇವಾಗ. ಇದು ಬಹಳ ಸುಲಭ ಮಾಡೋದು. ಹಸಿ ಕಾಯಿ ಒಂದು ಇಡಿಯಷ್ಟು ಹಾಕೋತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಳೋಣ. ಮೆಂತ್ಯ ಸೊಪ್ಪಿನ ಗುಣನೇ ಕಹಿ, ಆದರೆ ಇದೆಲ್ಲ ಹಾಕ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಸಹ ಕಹಿ ಗೊತ್ತೇ ಆಗೋದಿಲ್ಲ. ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇದನ್ನು ಬಟ್ಲಿಗೆ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಕಪ್ನಷ್ಟು ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ತರ್ತರಿ ಹಂಗೆ ಹಿಂಗೆ ನುಣುಪ್ಕೊಂಡು ಹಾಕೋತಾ ಇದ್ದೀನಿ ಕಡಲೆ ಬೀಜ. ಇದು ಹಾಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ಫೈಬರ್ ಪ್ರೋಟೀನ್ ಸಹ ನಮಗೆ ಬ್ರೇಕ್ಫಾಸ್ಟಲ್ಲಿ ಸಿಗ್ದಂಗೆ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಅಚ್ಕಾರದ ಪುಡಿ ಒಂದು 2 ಟೇಬಲ್ ಸ್ಪೂನಷ್ಟು, ಹಸಿಮೆಣ್ಸಿನ್ಕಾಯಿ ಸಹ ಹಾಕ್ಕೋಬೋದು, ನಾನಿಲ್ಲೇನು ಹಾಕ್ಕೊಳಕ್ಕೆ ಹೋಗಿಲ್ಲ. ಜೀರಿಗೆ ಪುಡಿ ಹಾಗೆ ಗರಂ ಮಸಾಲ ಪುಡಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನಾವು ಎಣ್ಣೆ ಹಾಕ್ಕೊಳ್ಳೋಕ್ಕಿಂತ ಮುಂಚೆನೇ ಹೀಗೆ ಮಿಕ್ಸ್ ಮಾಡಿಕೊಂಡು ಸಲಾಡಾಗಿ ಕೂಡ ತಿನ್ಬೋದು, ಹೆಲ್ತಿಯಾಗಿರುತ್ತೆ. ರೊಟ್ಟಿ ಅಥವಾ ಚಪಾತಿ ಮಾಡಿದಾಗ ಏನಾದರೂ ಪಲ್ಯ ಮಾಡಿರ್ತೀವಿ, ಆಗ ಸಹ ಈ ಸೊಪ್ಪನ್ನ ಈ ಥರ ಬೆರೆಸ್ಕೊಂಡು ಸೈಡ್ ಡಿಶ್ ಆಗಿ ಕೂಡ ಸರ್ವ್ ಮಾಡ್ಬೋದು. ಇವಾಗ ಇದು ಸ್ಟಫಿಂಗ್ ರೆಡಿ ಆಗಿದೆ ಪರೋಟಾಗೆ. ಮಾಮೂಲಿಯಾಗಿ ನಾವು ಚಪಾತಿಗೆಲ್ಲ ಹೇಗೆ ಕಲಿಸ್ಕೊತೀನೋ ಅದೇ ರೀತಿಯಾಗಿ ಒಂದು ಅರ್ಧ ಗಂಟೆ ಮುಂಚೆನೇ ಚಪಾತಿ ಹಿಟ್ಟು ಕಲಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ನೆಕ್ಸ್ಟ್ ಪ್ರೊಸೀಜರ್ ಎಲ್ಲ ನಿಮಗೆ ಗೊತ್ತೇ ಇದೆ. ಸ್ವಲ್ಪ ಅಗಲ ಹೊಸ್ಕೊಂಡ್ಬಿಟ್ಟು ಈಗ ಸ್ಟಫಿಂಗಿಗೆ ಮಾಡ್ಕೊಂಡಿದ್ದೀನಲ್ಲ ಮೆಂತ್ಯ ಸೊಪ್ಪನ್ನ ಮಧ್ಯ ಇಟ್ಬಿಟ್ಟು ಸ್ಟಫ್ ಮಾಡ್ಕೋತೀನಿ. ವರ್ಕಿಂಗ್ ಲೇಡೀಸ್ಗೆ ಈ ಥರ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ತುಂಬಾ ಸುಲಭ, ಹಾಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಯಾಕೆ ಅಂದರೆ ಚಪಾತಿ ಮಾಡಿಬಿಟ್ಟು ಅದಕ್ಕೊಂದು ಕರಿ ಅಥವಾ ಒಂದು ಗ್ರೇವಿ ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆದರೆ ಈ ಥರ ಒಂದು ಬ್ರೇಕ್ಫಾಸ್ಟು ಫುಲ್ ಫೈಬರ್ ಕಂಟೆಂಟ್ ಇದೆ, ಪ್ರೋಟೀನ್ ಇದೆ ಕಡಲೆ ಬೀಜಕ್ಕೆ, ಹೆಲ್ತಿಯಾದಂಥ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ ತುಂಬ ಕಮ್ಮಿ ಟೈಮಲ್ಲಿ. ಈಗ ಮತ್ತೆ ಸ್ವಲ್ಪ ಹಸಿಟ್ಟನ್ನ ಉದುರಿಸ್ಕೊಂಡು ರೋಲ್ ಮಾಡ್ಕೊಳ್ಳೋಣ. ಟ್ಯಾಪ್ ಮಾಡಿಕೊಂಡು ರೋಲ್ ಮಾಡ್ಕೊಳ್ಳೋದ್ರಿಂದ ಪೂರ್ತಿಯಾಗಿ ಸ್ಟಫಿಂಗ್ ಎಲ್ಲ ಎಡ್ಜಸ್ಗೂ ತಲುಪುತ್ತೆ. ನೋಡಿ, ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನಾವು ರೋಲ್ ಮಾಡ್ಕೊಳ್ಳೋಣ. ಆಗಿದೆ. ಇವಾಗ ತವ ಕಾಯಲಿಕ್ಕೆ ಇಟ್ಟಿದ್ದೀನಿ.
ನಾನಿಲ್ಲಿ ಐರನ್ ತವಾನೇ ಇಟ್ಟಿದ್ದೀನಿ, ಹೆಲ್ತಿ ಕೂಡ. ನಾನ್ ಸ್ಟಿಕ್ ಎಲ್ಲ ಬಳಸೋದ್ರಿಂದ ತುಂಬಾ ಸೈಡ್ ಎಫೆಕ್ಟ್ಸ್ ಇರುತ್ತೆ. ನಾನಿಲ್ಲಿ ಪರೋಟಾಗೆ ಬೆಣ್ಣೆ ಹಾಕೋತಾ ಇದ್ದೀನಿ. ಬೆಣ್ಣೆ ಹಾಕೊಳ್ಳೋದ್ರಿಂದ ಸಾಫ್ಟಾಗಿರುತ್ತೆ ಪರೋಟ, ಹಾಗೆ ರುಚಿ ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆ ಕಡಲೆ ಬೀಜ ಎಲ್ಲ ಕ್ರಂಚಿಯಾಗಿ ಸಿಕ್ಕಿದಾಗಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಸೈಡು ಕೂಡ ತಿರುಗಿಸಾಕೊಂಡು ಬೇಯಿಸ್ಕೊಳ್ಳೋಣ. ಇದೇ ರೀತಿಯಾಗಿ ನಾವು ಆಲೂ ಪರೋಟ, ಪನ್ನೀರ್ ಪರೋಟ ಅಂತೂ ತುಂಬಾ ಟೇಸ್ಟಿಯಾಗಿ ಮಕ್ಕಳಂತೂ ಇಷ್ಟಪಟ್ಟು ಖುಷಿಯಿಂದ ತಿಂತಾರೆ. ರ್ಯಾಡಿಶ್ ಪರೋಟ ಹಾಗೆ ಅಕಸ್ಮಾತು ತರಕಾರಿ ಇಲ್ಲ ಅಂದರೆ ಬರೀ ಈರುಳ್ಳಿ ಜೊತೆಗೆ ಈ ಥರ ಒಂದು ಚಿಲ್ಲಿ ಪೌಡರ್, ಚಾಟ್ ಮಸಾಲ, ಗರಂ ಮಸಾಲ ಎಲ್ಲ ಹಾಕಿ ಸ್ಟಫಿಂಗ್ ಮಾಡಿ ಮಾಡಿದ್ರೆ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ ಲಂಚ್ ಬಾಕ್ಸ್ಗೆ ಮಕ್ಕಳು. ಪರೋಟಾನ ಯಾವ ಶೇಪಲ್ಲಿ ಬೇಕಾದರೂ ನಾವು ಸ್ಟಫ್ ಮಾಡಿಕೊಂಡು ಬೇಯಿಸ್ಕೋಬೋದು. ಇದು ರೌಂಡ್ ಆಯ್ತಲ್ವ, ಇವಾಗ ನಾನು ಸ್ಕ್ವಯರ್ ರೀತಿಯಾಗಿ ಸ್ಟಫ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಏನಿಲ್ಲ, ನಾವು ಯಾವುದೇ ಶೇಪಲ್ಲಿ ಮಾಡಿದ್ರೂ ಕೂಡ ಅದನ್ನು ಸ್ವಲ್ಪ ಮಾಡಿದಾದಮೇಲೆ ಟ್ಯಾಪ್ ಮಾಡಿಕೊಂಡು ಮಾಡೋದ್ರಿಂದ ಸುತ್ತಲೂ ಸ್ಪ್ರೆಡ್ ಆಗುತ್ತೆ ಸ್ಟಫಿಂಗು. ಆವಾಗ ನಮಗೆ ಬಾಯಿಗೆ ಸಿಕ್ಕಿದಾಗ ರುಚಿ ಕೂಡ ಚೆನ್ನಾಗಿರುತ್ತೆ. ಬರೀ ಹಿಟ್ಟಿಟ್ಟು ಸಿಕ್ಕಿದ್ರೆ ಚೆನ್ನಾಗಿರೋದಿಲ್ಲ. ಇದು ಬೇಯಿಸ್ಕೊಂಡಿದ್ದಾಗಿದೆ. ಇದನ್ನು ನಾನು ಇಲ್ಲಿ ಯಾವುದೇ ಕರಿ ಆಗಲಿ ಪಲ್ಯ ಆಗಲಿ ಮಾಡಿಲ್ಲ. ಇದನ್ನು ಮೊಸರು ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು ಮೊಸರಿಗೆ ಉದುರಿಸ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಇಲ್ಲ ಬೆಣ್ಣೆ ಜೊತೆ ಸಹ ನಾವು ತಿನ್ಬೋದು, ರುಚಿಯಾಗಿರುತ್ತೆ. ನಾನಿಲ್ಲಿ ಹೈ ಫ್ಲೇಮಲ್ಲಿ ಇಟ್ಟೇ ಪರೋಟ ಬೇಯಿಸಿದ್ದೀನಿ. ಆವಾಗಲೇ ತುಂಬ ಚೆನ್ನಾಗಾಗತ್ತೆ, ಇಲ್ಲದೋದ್ರೆ ಕಟಕ್ಲಾಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಸೂಪರಾಗಿದೆ. ಈ ರೆಸಿಪಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. Thank you for watching. Like ಕೊಡೋದು ಮಾತ್ರ ಮರಿಬೇಡಿ.